ಉಡುಪಿಯ ಎಪಿಎಂಸಿ ಮಾರುಕಟ್ಟೆಯಲ್ಲಿ ನಿವೇಶನ ಮಾರಾಟಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿ ಅಲ್ಲಿನ ವರ್ತಕರು ಎಪಿಎಂಸಿ ಅಧಿಕಾರಿಗಳ ವಿರುದ್ಧ ಉರುಳು ಸೇವೆಯ ಮೂಲಕ ಪ್ರತಿಭಟನೆಯನ್ನ ನಡೆಸಿದರು.
ಆ ಕಾರ್ಯದರ್ಶಿಯವರು ಇಪ್ಪತ್ತೊಂದು ದಿವಸ ರಜೆ ಹಾಕಿ ಹೋಗಿದ್ದಾರೆ. ಏನು ಕಾರಣ ಅಂತ ಹೇಳಿದ್ರೆ, ನನ್ನ ಹತ್ರ ಆಗುದಿಲ್ಲ ಅದನ್ನು ಮಾಡ್ಲಿಕ್ಕೆ, ನೀವು ಮಾಡಿ ಅಂತ ಹೇಳಿ ಇಪ್ಪತ್ತೊಂದು ದಿವಸ ರಜೆ ಮಾಡಿ ಅವರಿಗೆ ಹಾಕಿದ್ದಾರೆ. ಯಾರಿಗೆ? ತಿಪ್ಪಣ್ಣ ಕಾಕನೂರು ಅವರಿಗೆ ಹಾಕಿದ್ದಾರೆ. ಗೋಪಾಲ ತಿಪ್ಪಣ್ಣ ಕಾಕನೂರು. ಗೋಪಾಲ ತಿಪ್ಪಣ್ಣ ಕಾಕನೂರು ಯಾರಂದ್ರೆ ಅದೇ ವ್ಯಕ್ತಿ ಆಡಳಿತ ಅಧಿಕಾರಿಯಾಗಿ ಸೈನ್ ಹಾಕಿದವರು. ಆ ವ್ಯಕ್ತಿ ಇವತ್ತು ಮೂಲ ಕಾರಣವೇ ಇದೇ ವ್ಯಕ್ತಿ ಗೋಪಾಲ ತಿಪ್ಪಣ್ಣ ಕಾಕನೂರು.
ಯಾವುದೇ ನೋಟಿಸನ್ನ ನೀಡದೆ ವರ್ತಕರ ಅಂಗಡಿಗಳನ್ನ ತೆರವುಗೊಳಿಸಲು ಅಧಿಕಾರಿಗಳು ಮುಂದಾಗಿದ್ದು, ಈ ಕ್ರಮವನ್ನ ವಿರೋಧಿಸಿ ವರ್ತಕರು ಕಪ್ಪು ಬಾವುಟವನ್ನ ಪ್ರದರ್ಶಿಸಿ ಉರುಳು ಸೇವೆಯ ಮೂಲಕ ಪ್ರತಿಭಟನೆಯನ್ನ ನಡೆಸಿದರು. ಇದೇ ಸಂದರ್ಭದಲ್ಲಿ ನಗರಸಭಾ ಸದಸ್ಯರಾದ ವಿಜಯ್ ಕುಮಾರ್ ಕೊಡವೂರು ಅವರು ವರ್ತಕರ ಜೊತೆಗೆ ತಾವು ಕೂಡ ಪ್ರತಿಭಟನೆಗೆ ಇಳಿದು ವರ್ತಕರ ಪ್ರತಿಭಟನೆಗೆ ಸೂಕ್ತ ನ್ಯಾಯವನ್ನ ಒದಗಿಸುವಂತೆ ಈ ಸಂದರ್ಭದಲ್ಲಿ ಒತ್ತಾಯಿಸಿದರು.
ಇವರಿಗೆ ನಾನು ಹೇಳಿಲ್ಲ, ಹೇಳ್ಬೇಕಾಗಿಲ್ಲ. ನಾನೊಬ್ಬ ಅಧಿಕಾರಿಯಾಗಿ ನಿಮ್ಮ ಜವಾಬ್ದಾರಿಯನ್ನು ಹೇಳೋದು ಕೇಳಿ, ಹೇಳೋದು ಕೇಳಿ. ನಿಮ್ಮ ಜವಾಬ್ದಾರಿಯನ್ನು ಬರೆದು ಹೆಸರು ಬರೆದೆ ನಾನು ಹೇಳ್ಬೇಕಾಗಿಲ್ಲ. ನಾನು ಕೋರ್ಟ್ ಅನ್ನು ಪಾಲನೆ ಮಾಡಿದ್ದೇನೆ. ಆದ್ರಿಂದ ಇವರು ನಾನು ನೋಟಿಸ್ ಅನ್ನು ಕೊಡಬೇಕಾಗಿಲ್ಲ, ನಾನು ಮಾಡಿದ್ದು ಸರಿ ಇದೆ ಅನ್ನೋದು ನಂಗೆ.
ಸರ್ಕಾರಿ ಜಾಗವನ್ನ ಯಾವುದೇ ಕಾರಣಕ್ಕೂ ಮಾರಾಟಕ್ಕೆ ಅವಕಾಶವನ್ನ ನೀಡುವುದಿಲ್ಲ ಹಾಗೂ ಇದು ಕಾನೂನು ಬಾಹಿರ. ರೈತರ ನೋವನ್ನ ಕೇಳುವವರಿಲ್ಲ. ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಬೇಕು ಹಾಗೂ ಅಧಿಕಾರಿಗಳು ಸ್ಥಳಕ್ಕೆ ಬರುವ ತನಕವೂ ಜಾಗ ಬಿಟ್ಟು ಕದಲುವುದಿಲ್ಲ ಎಂದು ವರ್ತಕರು ಪಟ್ಟು ಹಿಡಿದರು.
ಲೈಸೆನ್ಸ್ ಇದೆ ಅಲ್ಲ, ನಂದಾಜು ವರ್ಷ ಹೇಳಿ. ಮೂವತ್ತು ವರ್ಷ ಆಯ್ತು. ಮೂವತ್ತು ವರ್ಷದಿಂದ ಮತ್ತೆ ಯಾರು ಒಂದು ಹದಿನೈದು
ಈ ಮಧ್ಯೆ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲು ಪ್ರಯತ್ನಿಸಿದರು ಹಾಗೂ ಮುಷ್ಕರ ನಿರತ ವರ್ತಕರೊಂದಿಗೆ ಮಾತುಕತೆಯನ್ನ ಕೂಡ ಈ ಸಂದರ್ಭದಲ್ಲಿ ನಡೆಸಲಾಯಿತು.
ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು.
ಎಲ್ಲರೂ ಸಾಯುವವರೇ ಕೊಡಿ, ಇಗೊಳ್ಳಿ. ಅವನು ಮೊದಲು ನಾವು ಮತ್ತೆ ಬನ್ನಿ. ನ್ಯಾಯ ಬೇಕು, ಹೋಗೋಣ ಬನ್ನಿ. ಸ್ವಲ್ಪ ಇರಿ ಅಣ್ಣ, ಹೋರಾಟ ಮುಂದುವರಿಲಿ. ಒಬ್ಬೊಬ್ಬರಿಗೆ ಆದ್ರೂ ತೊಂದ್ರೆ ಇಲ್ಲ, ಆಂಬುಲೆನ್ಸ್ ತರ್ತೇನೆ, ತೊಂದ್ರೆ ಇಲ್ಲ ಅಣ್ಣ. ಮಲಗಿ, ಅಲ್ಲಿ ಮಲಗಣ, ಸ್ವಲ್ಪ ಮಲಗಿ. ಇವ್ರಿಗೆ ಏನಾದ್ರು ಒಂದು ಅಡ್ಡ ಅಡ್ಡ ಏನಾದ್ರು ಹಾಕಿಬಿಡಿ, ಮಲಗಿ.
ಮಲ್ ಮಲ್ ಅಲ್ಲ ಮಲ್ ಅಲ್ಲ.
ಇನ್ಯಾರು ಹೋಗುವ.